Agni, forever on fire.
Adani ಕಾನೂನು ಬಾಹಿರ ಕೆಲಸವನ್ನು ಮಾಡ್ತಾ ಇದ್ದಾರೆ, ಮೋದಿ ಅವರನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ, ಮೋದಿ ಅದಾನಿ ಅವರನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ AICC ಅಧ್ಯಕ್ಷ Mallikarjun Kharge ವಾಗ್ದಾಳಿ ಮಾಡಿದ್ದಾರೆ. ಭ್ರಷ್ಟಾಚಾರದಲ್ಲಿ ಅವರು ಭಾಗಿ ಅಂತ ನಾವು ಹೇಳಿದ್ವು, ಇವತ್ತಲ್ಲ, ನಮಗೆ ಮೊದಲಿನಿಂದನೂ ಕೂಡ ಇದ್ರ ಬಗ್ಗೆ ಮಾಹಿತಿಗಳಿದೆ. ಅನೇಕ ವಿಚಾರಗಳಲ್ಲಿ ನಾವು ಎಷ್ಟು ಬಾರಿ ವಿಚಾರವನ್ನು ರೈಸ್ ಮಾಡಿದರೂ ಕೂಡ ಒಂದೇ ಒಂದು ಶಬ್ದ ನರೇಂದ್ರ ಮೋದಿಯವರು ಚಕಾರ ಎತ್ತಲಿಲ್ಲ. ಅಮಿತ್ ಶಾ ಬಳಿಯಲ್ಲಿ ED ಇದೆ, CBI ಇದೆ, ಯಾರ ಮೇಲೆ ಬೇಕೋ ಅವ್ರ ಮೇಲೆ ಬಳಸ್ಕೊಳ್ತಾರೆ. ಅದು ಅದಾನಿ ಮೇಲೆ ಅದೆಲ್ಲ ಕೆಲಸ ಮಾಡಲ್ಲ. ಅದಾನಿ ವಿಚಾರ ಬಂದಾಗ EDನೋ CBIಯೋ ITನೋ ಯಾವುದು ಕೆಲಸ ಮಾಡಲ್ಲ. ಅದಾನಿ ವಿಚಾರವನ್ನು ಸಂಸತ್ನಲ್ಲಿ ಪ್ರಸ್ತಾಪ ಮಾಡೇ ಮಾಡ್ತೀವಿ, ಅವರನ್ನು ಕ್ವಿಕ್ಕಾಗಿ ಅರೆಸ್ಟ್ ಮಾಡಲೇಬೇಕು, ಈ ಬಗ್ಗೆ ಸದನದಲ್ಲಿ ಒತ್ತಾಯ ಮಾಡ್ತೀವಿ ಅಂತ ಹೇಳಿ Mallikarjun Kharge ಅವರು ಹೇಳಿದ್ದಾರೆ.
ಈಗಾಗಲೇ ನಾವು ಸ್ಟೇಟ್ಮೆಂಟ್ ಕೊಟ್ಟಿದ್ದೇವೆ ಅವರಿಗೆ. ನಾವು ಎಷ್ಟೋ ಸಲ ಅದಾನಿ ಅವರು ಕಾನೂನು ಬಾಹಿರವಾದಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಮೋದಿಯವರು ಅವರಿಗೆ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ ಮತ್ತು ವಿಶೇಷವಾಗಿ ಈ ಕರಪ್ಷನ್ ಕೇಸಸ್ನಲ್ಲಿ ಅವರೆಲ್ಲ ಇನ್ವಾಲ್ವ್ ಇದ್ದಾರೆ ಅಂತ ಹೇಳಿ ನಾವು ಈಗ 5-6 ವರ್ಷದಿಂದ ನಾವು ಸತತವಾಗಿ ಈ ಇಶ್ಯೂವನ್ನು ಎತ್ತಾ ಇದ್ದೇವೆ. ಆದರೂ ಕೂಡ ಮೋದಿಯವರು ಒಂದು ಚಕಾರ ಶಬ್ದನೂ ಕೂಡ ಅವ್ರ ಬಗ್ಗೆ ಹೇಳೋದಿಲ್ಲ. ಮತ್ತು ಅಮಿತ್ ಶಾ ಅವರು ಕಡೆ ED ಇದೆ, ಆಮೇಲೆ ಅವ್ರು ಹೋಮ್ ಮಿನಿಸ್ಟರ್ ಇದ್ದಾರೆ, CBI ಇದೆ, ಇವೆಲ್ಲ ಇಟ್ಕೊಂಡು ಎನ್ಕ್ವೈರಿ ಯಾಕೆ ಮಾಡೋದಿಲ್ಲ? ಲಾಸ್ಟ್ ಟೈಮ್ನು ನಾವು ಇದು ಎತ್ತಿದಾಗ ಅವ್ರು ಹೇಳಿದ್ರು ಅದು ಫಾರಿನ್ನಾಗ ಇದ್ದಿದ್ದು, ಅದು ಸುಳ್ಳು, ಅದು ಇದು ಅಂತ ಹೇಳಿ ಆ ಮಾತು.